ಕಾರವಾರ ತಾಲೂಕಿನ ಚಿತ್ತಾಕುಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಂಗ್ರಹಿಸಲಾಗುತ್ತಿರುವ ಹಸಿ ಮತ್ತು ಒಣ ಕಸವನ್ನು ಕಣಸಗಿರಿ ಗ್ರಾಮದಲ್ಲಿ ವಿಲೇವಾರಿ ಮಾಡದಂತೆ ಆಗ್ರಹಿಸಿ ಶುಕ್ರವಾರ ಗ್ರಾಮಸ್ಥರು ಗ್ರೇಡ್-2 ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು.
ಹಲವು ವರ್ಷಗಳಿಂದ ಚಿತ್ತಾಕುಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸವನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿರಲಿಲ್ಲ. ಇದರಿಂದಾಗಿ ಅಲ್ಲಿನ ನಾಗರಿಕರಿಗೂ ತೊಂದರೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಕಣಸಗಿರಿಯಲ್ಲಿ ತ್ಯಾಜ್ಯ ಸಂಗ್ರಹಣೆ ಮಾಡುವ ಬಗ್ಗೆ ಅಧಿಕಾರಿಗಳು ಯೋಚಿಸುವ ಬಗ್ಗೆ ವದಂತಿಗಳಿವೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಕಣಸಗಿರಿಯಲ್ಲಿ ನೂರಾರು ಕುಟುಂಬಗಳು, ಮಕ್ಕಳು ವಾಸವಿದ್ದು, ತ್ಯಾಜ್ಯ ವಿಲೇವಾರಿ ಮಾಡುವುದರಿಂದ ಜನರ ಆರೋಗ್ಯಕ್ಕೆ ತೊಂದರೆಯಾಗಲಿದೆ. ಅಲ್ಲದೆ ಆ ಭಾಗದಲ್ಲಿ ಜಿಂಕೆ, ಚಿರತೆ, ಕಡವೆ, ನವಿಲು ಸೇರಿದಂತೆ ಹಲವಾರು ವನ್ಯಜೀವಿಗಳು ಸಂಚರಿಸುತ್ತಿದ್ದು, ಅವುಗಳಿಗೂ ಹಾನಿ ಸಂಭವಿಸಲಿದೆ. ಹೀಗಾಗಿ ಕಣಸಗಿರಿ ಗ್ರಾಮದಲ್ಲಿ ತ್ಯಾಜ್ಯ ಘಟಕ ಸ್ಥಾಪಿಸಿದರೆ ಗ್ರಾಮಸ್ಥರು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಮನವಿ ಮೂಲಕ ಎಚ್ಚರಿಸಿದರು.
ಚಿತ್ತಾಕುಲ ಗ್ರಾಮ ಪಂಚಾಯತಿಗೆ ಅವ್ರು ಹೆಂಗ್ ಪರ್ಮಿಷನ್ ಕೊಟ್ಟಿದ್ದಾರೆ?
ಮತ್ತು ಬಹಳಷ್ಟು
ಅದು ತ್ಯಾಜ್ಯ ಎಲ್ಲಿ ಹಾಕುವುದಂತ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಕಣಸಗಿರಿಯಲ್ಲಿ. ನಮ್ದು ವಿರೋಧ ಇದೆ, ಪಕ್ಕಾ ವಿರೋಧ.
ಕಣಸಗಿರಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಇಲ್ಲ, ಏನೂ ಇಲ್ಲ. ಹೇಳ್ಬೇಕಂದ್ರೆ ಅಪಾರ್ಟ್ಮೆಂಟ್ ಇರೋದು ಚಿತ್ತಾಕುಲ.
ಅವ್ರದ್ದೇ ತ್ಯಾಜ್ಯ ಹಾಕುದು.
ಮತ್ತೆ ಅವರು ಚಿತ್ತಾಕುಲದಲ್ಲಿ ರೆವಿನ್ಯೂ ಲ್ಯಾಂಡ್ನೇ ಇದೆ. ಅದರಲ್ಲಿ ಅವರು
ಅದು ಬಿಟ್ಟು ನಮ್ಮ ಕಣಸಗಿರಿಯಲ್ಲಿ ಮಾಡ್ತಾರೆ. ನಮ್ಮ ಕಣಸಗಿರಿ ಅದು ಕಸ ವಿಲೆ ಇದು ಒಯ್ಬೇಕಂತ ಇಲ್ಲ, ಇನ್ನು ಅವಶ್ಯಕತೆನೂ ಇಲ್ಲ. ಯಾಕೆಂದ್ರೆ ಎಲ್ಲರದ್ದು ಕಾಂಪೌಂಡ್ ಇದೆ, ಅವ್ರು ಬೇಕಾದ
ಅದು ಕಸದು ಟ್ಯಾಕ್ಸ್ ನಮ್ಮ ಕಡೆಯಿಂದ ವಸೂಲಿ ಮಾಡ್ತಾ ಇದೆ. ಯಾಕೆ ನಾವು ತುಂಬಬೇಕು?
ನಮ್ಮ ಗ್ರಾಮಗಳಿಗೆ ಅವರು 4 ಗಂಟೆ, 5 ಗಂಟೆ ಅವರು ಸ್ಕೂಲ್ನಲ್ಲಿ ಇರ್ತಾರೆ. ಅವರಿಗೆ ಅಸ್ವಸ್ಥ ಆಗಿದ್ದಾರೆ ಹುಡುಗರು, ಮಕ್ಕಳು. ಆದ್ರೆ ನಾವು ಕಣಸಗಿರಿ ಗ್ರಾಮದಲ್ಲಿ ಇದನ್ನು ಡಂಪ್ ಮಾಡಿದರೆ ನಾವು ನಮ್ಮ ಫುಲ್
ಅದು ಬಿಟ್ರೆ ನಮ್ದು ರಿಸರ್ವ್ ಕಾಡು ಅಂದ್ರೆ ಇದು ಗ್ರೀನ್ ಲ್ಯಾಂಡ್ ಒಳಗೆ ಇದು ಬರ್ತದೆ. ಅದರಲ್ಲಿ ನಮ್ದು ಎಲ್ಲ ಪಕ್ಷಿ ಪ್ರಾಣಿ ಎಲ್ಲ ಇದೆ. ಮತ್ತೆ ಈ ತರ ಎಲ್ಲ ಆ ತರ.
ಕಣಸಗಿರಿ ಗ್ರಾಮಸ್ಥರಾದ ಆನಂದ್ ಪಿ ನಾಯ್ಕ್, ದಿಯಾ ನಾಯ್ಕ್, ಪ್ರಶಾಂತ್ ಶಿರೋಡ್ಕರ್, ಸಂದೀಪ್ ರಾಣೆ, ಮಾರುತಿ ನಾಯ್ಕ್ ಇತರರು ಇದ್ದರು. Canara Plus News, Karwar.